ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ನಮಸ್ತೆ ಕರ್ನಾಟಕ, ಎ we are ಕನ್ನಡಕ್ಕೆ ಸ್ವಾಗತ. ಅಂಗಾರಕ ಸಂಕಷ್ಟ ಚತುರ್ಥಿ. ಏನಿದು ಅಂಗಾರಕ ಸಂಕಷ್ಟ ಚತುರ್ಥಿ? ಅಂಗಾರಕ ಅಂದರೆ ಮಂಗಳ. ಶಿವನ ಕ್ರೋಧದ ಬೆವರಿನ ಹನಿ ಭೂಮಿಯನ್ನು ಸ್ಪರ್ಶಿಸಿದಾಗ ಸೃಷ್ಟಿಯಾದ ಮಗುವೇ ಈ ಅಂಗಾರಕ. ಭೂಮಿ ತಾಯಿಗೆ ಮಕ್ಕಳಿಲ್ಲದ ಕಾರಣ ಮಾತೃವಾತ್ಸಲ್ಯದಿಂದ ಶಿವನನ್ನ ಕೇಳಿದಾಗ ಶಿವ ಸಂಪೂರ್ಣವಾಗಿ ಒಪ್ಪಿ ಭೂಮಿ ತಾಯಿಯ ಪುತ್ರನಿಗೆ ಭೂಮ್ ಎಂಬ ಹೆಸರನ್ನ ಇಟ್ಟು ಭೂಮಿ ತಾಯಿಗೆ ಅರ್ಪಿಸ್ತಾರೆ. ಅಂದಿನಿಂದ ಮಂಗಳನ ಹೆಸರು ಭೂಮ್ ಅಂತ ಆಗತ್ತೆ. ತನ್ನ ಒಳಗಿನ ಅಂಗಾರಕ ರೂಪದ ಕ್ರೋಧಗಳಿಂದಾಗಿ ಅಂಗಾರಕ ಅನ್ನೋ ಹೆಸರು ಕೂಡ ಬರುತ್ತೆ. ಅಂಗಾರಕ ಶಿವನ ಕುರಿತು ಘೋರ ತಪಸ್ಸನ್ನು ಆಚರಿಸಿದ್ರೂ ಕೂಡ ಶಿವ ಪ್ರತ್ಯಕ್ಷ ಆಗೋದಿಲ್ಲ. ಆದ ಕಾರಣ ಮಂಗಳ ಕೈಲಾಸಕ್ಕೆ ಅಂತ ಹೋದಾಗ ಶಿವಗಣಗಳು ಶಿವನನ್ನು ಭೇಟಿಯಾಗೋದಕ್ಕೆ ಬಿಡೋದಿಲ್ಲ. ಆಗ ಅಲ್ಲಿ ಮಂಗಳನ ಕ್ರೋಧ ಜಾಗೃತವಾಗಿ ಗಣೇಶನ ಮೇಲೆ ಬೀರುತ್ತೆ. ಆದ್ದರಿಂದ ಗಣೇಶನಿಗೂ ಮಂಗಳನಿಗೂ ಮುಂದೆ ಘೋರವಾದ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಗಣೇಶನಿಗೆ ಗೊತ್ತಾಗುತ್ತೆ ಮಂಗಳ ತನ್ನ ಸಹೋದರ, ಶಿವನ ಪುತ್ರ ಅಂತ. ಹಾಗಾಗಿ ಕೈಲಾಸಕ್ಕೆ ಆಹ್ವಾನ ನೀಡಿ ಕೈಲಾಸದಲ್ಲಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ತಾರೆ. ಮಂಗಳ ಕೈಲಾಸಕ್ಕೆ ಪ್ರವೇಶಿಸಿದ ನಂತರ ಪಾರ್ವತಿ ಹಾಗೂ ಶಿವನನ್ನು ಕಂಡು ನಮಸ್ಕರಿಸಿದಾಗ ಪಾರ್ವತಿ ದೇವಿ ಮಂಗಳನ ಮುಖವನ್ನು ನೋಡಿ ಮಂಗಳಕರವಾದ ರೂಪ ಅಂತ ಹೇಳೋದ್ರಿಂದಾಗಿ ಅಂಗಾರಕನಿಗೆ ಮಂಗಳ ಅನ್ನೋ ಹೆಸರು ಸೃಷ್ಟಿಯಾಗತ್ತೆ. ಅಲ್ಲಿಂದ ಶಿವ ಮಂಗಳನ ತಪಸ್ಸಿಗೆ ಮೆಚ್ಚಿ ಮಂಗಳನಿಗೆ ಕೆಲವೊಂದು ವರಗಳನ್ನು ನೀಡ್ತಾರೆ. ಅಲ್ಲಿ ಅದರಲ್ಲಿ ಮಂಗಳನಿಗೆ ನವಗ್ರಹಗಳಲ್ಲಿ ಪ್ರಮುಖ ಸ್ಥಾನವನ್ನು ನೀಡಿ ಮಂಗಳ ಗ್ರಹವನ್ನು ಸೃಷ್ಟಿ ಮಾಡ್ತಾರೆ. ಮಂಗಳ ಗ್ರಹದ ಅಧಿಪತಿಯನ್ನಾಗಿ ಮಾಡಿ ಮಂಗಳ ಗ್ರಹದ ಸ್ವಾಮಿಯನ್ನಾಗಿ ನೇಮಕ ಮಾಡ್ತಾರೆ. ತನ್ನ ತಾಯಿಯೊಟ್ಟಿಗೆ ಯಾವಾಗಲೂ ಇರಬೇಕು ಅಂತಾಗಿ ಭೂಮಿ ಗ್ರಹವನ್ನು ಮಂಗಳ ಗ್ರಹದ ಪಕ್ಕದಲ್ಲೇ ಸೃಷ್ಟಿ ಮಾಡ್ತಾರೆ. ಮಂಗಳ ಗ್ರಹವು ಆತ್ಮವಿಶ್ವಾಸ, ಶಕ್ತಿ, ಕ್ರೋಧ, ಆವೇಶಗಳನ್ನು ಪ್ರತಿನಿಧಿಸ್ತಾರೆ. ಇವು ಭೂಮಿ ಮೇಲಿನ ಪ್ರತಿಯೊಂದು ಜೀವರಾಶಿಗಳ ಮೇಲೆ ಪ್ರಭಾವವನ್ನು ಬೀರುತ್ತದೆ ಅಂತ ಶಿವ ವರವನ್ನು ನೀಡ್ತಾರೆ. ಆಗ ಮಂಗಳ ಗ್ರಹ ಕೇಳ್ತಾರೆ, ಯಾಕೆ ನೀವು ನನ್ನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷ ಆಗಲಿಲ್ಲ ಅಂತ. ಆಗ ಶಿವ ಹೇಳ್ತಾರೆ, ಅದಕ್ಕೆ ಕಾರಣ ಅವರಿಬ್ಬರ ಭೇಟಿಗೆ ಗಣೇಶನೇ ಮುಖ್ಯ ಪಾತ್ರಧಾರಿಯಾಗಿರಬೇಕಾಗತ್ತೆ. ಯಾಕಂದರೆ ಮುಂದಿನ ಜನರ ಪೀಳಿಗೆಗಾಗಿ ಗಣೇಶನ ಮುಂದೆ ಅಂಗಾರಕನ ಹೆಸರು ಬರೋದು ಮುಖ್ಯವಾಗಿರುತ್ತೆ. ಆಗ ಶಿವ ಕೇಳ್ತಾರೆ ಗಣೇಶನಿಗೆ, ಅಂಗಾರಕನ ಹೆಸರನ್ನು ಮುಂದೆ ಸೇರಿಸ್ಕೊಳ್ಳೋದಕ್ಕೆ ನಿನಗೆ ಒಪ್ಪಿಗೆ ಇದೆಯಾ ಅಂತ. ಆಗ ತನ್ನ ಅನುಜನ ಹೆಸರನ್ನು ಸೇರಿಸ್ಕೊಳ್ಳೋದಕ್ಕೆ ಗಣೇಶನು ಸಂಪೂರ್ಣವಾಗಿ ಒಪ್ಪಿ ಮಂಗಳನ ಹೆಸರನ್ನು ತನ್ನ ಹೆಸರಿನ ಮುಂದೆ ಸೇರಿಸ್ಕೊಳ್ಳೋದಕ್ಕೆ ಒಪ್ಕೊಳ್ತಾರೆ. ಕೃಷ್ಣ ಪಕ್ಷದ ಚತುರ್ಥಿ, ಕೃಷ್ಣ ಪಕ್ಷದಲ್ಲಿ ಬರುವಂಥ ಚತುರ್ಥಿ, ಮಂಗಳವಾರ ಬರುವಂಥ ಚತುರ್ಥಿಯ ದಿನ ಅಂಗಾರಕ ಚತುರ್ಥಿ ಅಂತ ಹೆಸರಿನಿಂದ ಕರೀತಾರೆ. ಆ ಚತುರ್ಥಿ ಮಾಡಿದವರಿಗೆ ವರ್ಷದ ಚತುರ್ಥಿಯ ಫಲ ಸಿಗತ್ತೆ ಹಾಗೂ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ತಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಗಣೇಶ ವರವನ್ನು ನೀಡ್ತಾರೆ. ಈ ಮಾತನ್ನು ಕೇಳಿ ಅಂಗಾರಕನಿಗೂ ತುಂಬಾ ಖುಷಿಯಾಗತ್ತೆ. ಹಾಗಾಗಿ ಅಂಗಾರಕ ಸಂಕಷ್ಟ ಚತುರ್ಥಿ ಮಾಡಿದವರಿಗೆ ಶ್ರೀ ಗಣೇಶನ ಆಶೀರ್ವಾದ ಹಾಗೂ ಮಂಗಳನ ಆಶೀರ್ವಾದ ಎರಡೂ ಆಶೀರ್ವಾದಗಳು ಲಭಿಸಿ ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಕೂಡ ಉಂಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. Thank you.